ನಿನ್ನ ಕೊಂಡಿಗೆ ಪಡುವಂತೆ ಬಂಡ
ಎಲ್ಲ ಬಂಡ.
ದುಷ್ಟ ದುಷ್ಟ ಮಾತುಗಳನ್ನು ಆಡಿದರೆ ಬಂಡ ಹಾರಿಸುವೆ ನಿನ್ನ ಗುಂಡ.
ಶಬ್ಬಾಷ್.
ನೀವಳನ್ನು ನನ್ನ ಮುಟ್ಟಿಗೆಯನ್ನು ಗುದ್ದಿದ್ರೆ ಇವಳು ಹೇಗೆ ನೆಲಕ್ಕೆ ಬಿದ್ದಿದ್ದಳು ನೋಡು ಬಂಡ, ಹಾರಿಸುವೆ ನಿನ್ನ ಗುಂಡ. ಸಾರಥಿ.
ಆ ಹೇ ರಾಜೇಂದ್ರ ಭೂಪತಿ.
ನೋಡು ನೋಡು, ಭಕ್ತ ಸ್ತ್ರೀಯರು ಏಕೆ ನೆಲಕ್ಕೆ ಉರುಳಿದಳು?
ಹೌದು ನೋಡ್ರಿ ರಾಜರೇ.
ಏ ಸಾರಥಿ,
ಆ ಹೇ ರಾಜೇಂದ್ರ ಭೂಪತಿ.
ಎಲ್ಲರನ್ನು ಪೌರುಷ ತೋರಿಸಿದಂತೆ ನನ್ನಲ್ಲಿ ಪೌರುಷ ತೋರಿಸಿದಂತೆ ಎಲ್ಲ ನನ್ನ ಬುದ್ಧಿಯ ಪೆಟ್ಟಿಗೆ ಒಂದೇ ಕೂಗೆ ಈ ಮಜ್ಜನನಿ ಹೇಗೆ ನೆಲಕ್ಕೆ ಉರುಳಿದಳು ಉರುಳಿದಳು
ಹ. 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 ಹೌದು ನೋಡ್ರಿ ರಾಜರೇ. ಹ.
ಹಾರಿಸುವೆ ನಿನ್ನ ಗುಂಡ. ಆ ಹೇ ನನ್ನ ಮಂತ್ರರಿಯೇ, ನಿನ್ನ ಜನನಿ ನಾಶ ಆದಂತೆ ನೀನು ನಾಶನಾಗಬೇಡ. ನಿನ್ನ ಮಸ್ತಕದ ಮೇಲೆ ಬಾಣವನ್ನು ಇಟ್ಟು
ಶಬ್ಬಾಷ್ ಶಬ್ಬಾಷ್.
ನಿನ್ನ ಜನನಿ ಮರಣವಾದಂತೆ ನೀನು ಹೊಂದಬೇಡ.
ಶಬ್ಬಾಷ್.
ಏನೋ ನನ್ನ ವಾಹನವಾಗಿ ದುಡಿದರೆ ಒಳ್ಳೆಯದು, ಇಲ್ಲವಾದರೆ ನನ್ನ ಕುಂಡಿಗೆಯ ಬೆರಳು ಆ ಕಡೆಗೆ ಹೋಗಲು ಬಿಡಬೇಡ. ಬಂಡ, ಆಶ್ಚರ್ಯ ಹುಂಡ.
ಎಲ್ಲ ಬಂಡ,
ಎಲ್ಲ ಬೆಕ್ಕಿನಂತ ಶಿವನೇ.
ಎಲ್ಲವೂ ನಾಶವಾಗಿ ನಿನ್ನ ಬಲಬಂದೇ ಉಳಿದಿರುವುದು.
ಶಬ್ಬಾಸ್!
ಇಷ್ಟಂದಕ್ಕೂ ನಿನಗೆ ನಾಚಿಕೆ ಇಲ್ಲವೇ? ನನ್ನ ಜನನಿಯು ವಿಶ್ವವ್ಯಾಪಕಳು, ಅವಳಿಗೆ ಮರಣವಿಲ್ಲವುದು. ಆ ಗಡಿಗೆಗೆ ಮಾರ್ಜಲವೋ ಹೇಗೆ ಜಯಿಸಿದಂತೆ ಆ ದಂಡ ಬೆರಳ ಸೇವಕರಾದ ಕಾಲಕರಾಳರು
ಶಬ್ಬಾಸ್!
ನಿಮ್ಮಂತ ಹದಮ ದೈತ್ಯರನ್ನು ಜಯಿಸುತ್ತಾ ಕುಳಿತಿರುವರು. ಸರ್ವ ಸುತಾದ್ರಮ ಮುಷ್ಟಿಪೆಟ್ಟಿಗೆ ಮೃತರಾಗಬಹುದೇ? ಎಲ್ಲ ಬಂಡ,
ಎಲ್ಲ ಬೆಕ್ಕಿನಂತ ಶಿವನೇ.
ನಿನ್ನ ಶಕ್ತಿಯ ಕುರಿತು ತಪಸ್ಸು ಮಾಡಿದ ಕಾಲದಲ್ಲಿ ಆ ದೇವಿ ನಿನ್ನ ಕರದಲ್ಲಿ ಅಮೃತವನ್ನು ಕರೆದಿರಲು. ಆದ್ದರಿಂದಲೇ ನಿನ್ನ ಚಲ್ಲಾಳದಿರುತ್ತದೆ ಕುಲ್ಲ ನಿನ್ನ ಅಲ್ಲ.
ಆ ಹೇ ಮೃಗ ರೂಪವೇ, ಹೌದು ಹೌದು ಹೌದು, ನಿನ್ನ ಜನನಿಗೆ ಮರಣವಿಲ್ಲದಂತೆ ಆಗಿದೆ.
ಎಲ್ಲ ಬಂಡ.
ಹೀಗೆ ಇವಳ ಯಾಗತಿ ಆಗಿರೋರು ನೋಡುವಂತವನಾಗ ಕುಲ್ಲ ಕೊಚ್ಚ ಬರುವ ನಿನ್ನ ಹಲ್ಲ.
ಎಲ್ಲ ಭ್ರಷ್ಟವಾದ ಶ್ರೇಷ್ಠವಾದ ವರವನ್ನು ಪಡೆದು ಇಂದಿಗೆ ನಷ್ಟವಾಯಿತು.
ಚಪ್ಪಾತ್ ಚಪ್ಪಾತ್ ಚಪ್ಪಾತ್.
ಇಂದೆಂದು ನೀನೇ ಉಪಕಾರ ಮಾಡಿದಂತಾಯಿತು. ನಿನ್ನ ತಪಕ್ಕೆ ಮೆಚ್ಚಿ ನಿನ್ನ ಕರದಲ್ಲಿ ಅಮೃತವನ್ನು ಸುರಿದಿದ್ದು ಅದೇ ಪಾನ ನಿನಗೆ ತಿರುಗಿ ಕೊಟ್ಟಂತಾಯಿತು.
ಚಪ್ಪಾತ್ ಚಪ್ಪಾತ್ ಚಪ್ಪಾತ್.
ಆ ಸಚ್ಚಿದಾನಂದನ ಸಾಕ್ಷಿಯಾಗಿ ನನ್ನ ಜನನಿಯು ನಿನ್ನನ್ನು ಕೊಲ್ಲುವಳು. ನಿಶ್ಚಯ ನಿಶ್ಚಯ. ಏ ಜನನಿ ಎಚ್ಚರಾಗು. ಹುಚ್ಚು ತಿಲಗರು ಹುಚ್ಚು ಮಾತನಾಡುತ್ತಿರುವರು.
ಶಬ್ಬಾಷ್
ಇವರ ಸಂಹಾರಕ್ಕೆ ಬೇಗನೆ ಸಿದ್ಧಳಾಗಮ್ಮ ಜನನಿ ಲೋಕಪಾವನಿ.
ಜಲ ಪ್ರಖ್ಯಾತ ಶಿವನೇ.
ಶ್ರೇಷ್ಠವಾದ ವರ ಪಡೆದು ಇಂದಿಗೂ ನಷ್ಟವಾಯಿತು.
ಶಬ್ಬಾಷ್ ಶಬ್ಬಾಷ್.
ಉಪಕಾರ ಮಾಡಿದಂತಾಯ್ತು.
ಚಪ್ಪಾತ್ ಚಪ್ಪಾತ್.
ನಿನ್ನ ತಪಕ ಮೆಚ್ಚಿ ನಿನ್ನ ಕರದಲ್ಲಿ ಆಹುತಿ ಸುರಿದಂತಾಯ್ತು. ನಿನ್ನ ಪುನಃ ಕೊಟ್ಟಂತಾಯ್ತು. ನಿನ್ನ ನಿನ್ನ ನೀನು ತಪಸ್ಸು ಮಾಡಿದ ಕಾಲದಲ್ಲಿ ನನ್ನ ಜನರು ನಿನ್ನ ಕರದಲ್ಲಿ ಅಮೃತ ಸುರಿದಿದ್ದಳು.
ಸಾಕು ಸಾಕು ದೇವಿ.
ಏ ಜನನಿ, ಎಚ್ಚರವಾಗು.
ಚಪ್ಪಾತ್.
ಜನರು ಹೆಚ್ಚು ಮಾತನಾಡುವರು.
ಯಾರು ಬಾರ ಅಂತೇಳಿ.
ಈ ರಕ್ಕಸರ ನಾಶಕ್ಕೆ ಬೇಗನೆ ಸಿದ್ಧಳಾಗಮ್ಮ ಜನನಿ, ಲೋಕ ಪಾವನಿ.
ಆ ಹೇ ರಾಜೇಂದ್ರ,
ಆ ಹೇ ನನ್ನ ಪಟ್ಟಣ ಪ್ರಳಯ ಮಂತ್ರಿ.
ಒಂದು ಕ್ಷಣಕಾಲ ದೂರ ಸರಿದು ನಿಲ್ಲುವಂತನಾಗು. ಈ ಬಣ್ಣದೇವಿಯ ಸೊಕ್ಕನ್ನು ಕ್ಷಣಾರ್ಧದಲ್ಲಿ ನಾಶ ಮಾಡಿಬಿಡುತ್ತೇನೆ. ನೋಡು ನೋಡು ಸುಧಾರಿ, ಇನ್ನೆಲ್ಲಿ ಉಳಿವಳು ಈ ನಾರಿ.
ಏ ಅಪ್ಪ ಸಿಂಹರಾಜನೇ, ಇವನ ಮಾರ್ಪಲವು.
ಆ ಹೇ ಮಾ ಜನನಿ,
ಏ ಅಪ್ಪ ಸಿಂಹರಾಜನೇ, ನನ್ನ ಮಾರ್ಪಲವು ಎಣಿಕೆ ಇಲ್ಲದಂತೆಂದು ಒಪ್ಪಿ ಕೊಟ್ಟಿರುವ ಈ ಚಕ್ಷಾಸುರನ ಮಾರ್ಪಲವನ್ನು
ಆ ಹೇ ಮಾ ಜನನಿ, ಹ ಹ ಹ
ಶಬ್ಬಾಷ್ ಶಬ್ಬಾಷ್
ಮಾರ್ಪಲವನ್ನು ಬೇಗನೆ ನಾಶ ಮಾಡಿ ತಿಂದು ತೇಗುವಂತನಾಗಲೇ ನೃಪತಿಯೇ.
ಹ. ಆ ಹೇ ಮಾ ಜನನಿ, ಈ ಮಹಿಷಾಸುರನ ಮಾರ್ಗವನ್ನು ಈ
ಹ.
ಶಬ್ಬಾಷ್ ಶಬ್ಬಾಷ್.
ಕ್ಷಣಾರ್ಧದಲ್ಲಿ ನಾಶ ಮಾಡುವ ತಾಯೇ ಮಾಯೆ.
ಹ.
ಅಲಲಲಲ ಎಲೈ ಸಾರಥಿ,
ಆ ಏನಾದ್ರೆ
ನಮ್ಮ ರಸಿಲೋಮ ರುದ್ರಾಗ್ರರ ಮಾರ್ಬಲವನ್ನು ಏಕಚಿತ್ತಳಾದ ಈ ಹೆಂಗಸು ನಾಶ ಮಾಡಿದಳಲ್ಲ.
ಅಲಲಲಲಲ ಅಧಮ!
ಬಂಡದೇವಿ.
ನೀನು ಬಿಟ್ಟಿರುವ ಶಕ್ತಿ ಎಂಬ ಆಯುಧಗಳನ್ನು ನಾಶ ಮಾಡಿರುವೆ. ಇಗೋ ಬಂಡವಾಳನ್ನು ಬಿಟ್ಟಿರುವೆ. ತಕ್ಕನೆ ತಾಳಿಕೊಳ್ಳಲೆ ರಕ್ಕಸ, ಬಿಡು ನೀನು ಕಕ್ಕಸ.
ಇದು ಏನು ವಿಚಿತ್ರವಿದು! ಇವಳು ಬಿಟ್ಟ ಬಂಡವಾಳದಿಂದ ನಾನು ಮೂರ್ಛೆ ಹೋದೆನಲ್ಲ. ಹರಹರಾದಿಗಳನ್ನು ಜಯಿಸಿದ ಈ ಧೀರನಿಗೆ ಈ ನಾರಿ ಬಳೆಯನ್ನು ಜಯಿಸುವುದು ಸಾಧ್ಯವಿಲ್ಲದಂತಾಯಿತು. ಒಂದು ವೇಳೆ ಇವಳನ್ನು ಜಯಿಸದಿದ್ದರೆ ಕೊಂಡ ಪ್ರಚಂಡ ಫಲ ಫಲ ಅಲಲ ಬಂಡ ದೇವಿಯೇ.
ಮೂಢ ಚಕ್ಷುರ, ನಾನು ನುಡಿಯುವ ನುಡಿಯನ್ನು ಕೇಳು. ನನಗೆ ಬೇರನ್ನು ನುಡಿಯನ್ನು ಕೇಳು.
ಹ.
ಅಗೋ, ಈ ಜಗತ್ತಿನ ಜನರು ನನಗೆ ಒಡೆಯಳೆಂದು ಭಜಿಸುತ್ತಿರುವರು, ಪೂಜಿಸುತ್ತಿರುವರು.
ಹ.
ಅವರವರ ಭಕ್ತಿಯಂತೆ ವರ್ತಿಸಿ ಅವರಿಗೆ ವರವನ್ನು ಕೊಡುವೆನು.
ಹ. ಹ.
ತ್ರಿಮೂರ್ತಿಗಳೇ ನನ್ನ ಪುತ್ರರು, ಸರ್ವದೇವತೆಗಳೇ ನನ್ನ ಭಕ್ತರು.
ಹ. ಹ.
ನಿಮ್ಮ ವಿಪ್ರದಕ್ಕೋಸ್ಕರವಾಗಿ ಮೊರೆಯಿಡಲು ಅಲಲಲಲಲಲ ಮಹೇಶನ ಮರಕ್ಕೆ ಮೃತ್ಯುವಾಗಿ ಬಂದಿದ್ದೇನು.
ಹ. ಹ. ಹ.
ನೀನು ನನಗೆ ಮೆಚ್ಚಿ ಅಪ್ಪಣೆ ಕೊಟ್ಟರೆ ನಾನೆಂತು ಹೋಗಬೇಕು.
ಹ.
ಅಲಲಲಲಲಲ ಒಡೆಯನ ಒಡೆತನ ನಾಶ ಮಾಡಿದ ನಂತರ ಹೋಗುವುದು ನನ್ನ ಶಬ್ದವಿರುತ್ತದೆ.
ಶಾಬಾಷ್. ಹ.
ನೀವು ಇಂದ್ರನು ಇರುವರು ಇರುವರಿ, ಮಹಿಷನು ಇರುವನು ಅಂದ ಮೇಲೆ ನಾನು ಹೋಗುವ ಬಗೆಯಂತೂ ಮಹಿಷನ ಆಣೆಯಾಗಿ ನೀನು ಬೇಡಲೇ ದಾನವೇಂದ್ರ ದುರ್ಗುಣ ಸಾಂದ್ರ.
ಹ. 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 ಅಲಲಲಲಲಿಗೆರೆಯ ಗೂಢಸ್ತ್ರೀಯರೇ, ಈ ಸರ್ವ ಭೂಮಂಡಲಕ್ಕೆ ಮಹಿಷಾಸುರನ ಕರ್ತನಲ್ಲದೆ ನೀನೆಂತು ಕರ್ತನಾಗಲಿ.
ಎಲ್ಲೋ ಬಂಡರಕ್ಕಸ.
ಈ ನುಡಿ ಪರಿ ಆಡಲು ಕ್ರಿಸ್ತರಲ್ಲಿ ನಿನ್ನ ಪುತ್ರರು, ಮಾನವರು, ರಾಕ್ಷಸರು ಮೊದಲಾದವರು ನಮ್ಮ ಸೇವೆಯಲ್ಲಿರುವರು.
ಹ ಹ ಹ ಹ
ಇದರ ಮರ್ಮವನ್ನು ಅಳೆಯದೆ ನಮ್ಮೊಡನೆ ಯುದ್ಧಕ್ಕೆ ಬಂದರೆ ಒಳಿತಲ್ಲ ನಾರಿ ಮದನ ಕಣ್ಣಾರಿ.
ಹ ಬಿಡಾನನೆ ಚಕ್ಷುರನನ್ನು ನನ್ನ ಸಮ್ಮುಖದಲ್ಲಿ ನಿಲ್ಲಿಸಿ ಅಡಿಯಲ್ಲಿ ನಿಂತು ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿದೆಯಾ? ಛೀ, ನೀಚ ಕರ್ಪುರ, ಸಮ್ಮುಖದಲ್ಲಿ ನಿಂತು ಯುದ್ಧವನ್ನು ಮಾಡು. ತ್ರಿಸಹಸ್ರ ಕಣ್ಣುಗಳಿದ್ದ ಈ ಮಾಯಾ ಕುತಂತ್ರಿಗೆ ನಿಮ್ಮ ಮಹಾಮಾಯವನ್ನು ತೋರುತ್ತಿರುವಿಯಾ? ನಿನ್ನ ಬ್ರಹ್ಮಾಸ್ತ್ರವು ನನಗೇನು ಮಾಡುವುದು? ಅವೇ ಅಸ್ತ್ರಗಳಿಂದ ನಿಮ್ಮನ್ನು ನಾಶ ಮಾಡುತ್ತೇನೆ. ಕಣ್ಣಿರ ದುರುಳ ರಕ್ಕಸರ,
ಎಲ್ಲಿ
ಎಲ್ಲ ಬಂಡ ರಕ್ಕಸ.
ಅಖಿಲ ಮಹಾರುದ್ರಾಕ್ಷಿಗಳನ್ನು ಕೊಂದಿರುವೆನೆಂದು ಸಂತೋಷದ ಸರದಿಯಲ್ಲಿ ಮುಳುಗಿರುವೆಯಾ?
ಹ ಹ
ನಾನೇ ಪರಾಕ್ರಮವೆಂದು ಅಬ್ಬರಿಸುತ್ತೀಯಾ?
ಹ ಹ
ಎಲ್ಲಿ ಹೇ ಕುರುನಾರಿಯೇ, ಕಣ್ಣಿನಾದ ಬಿಲಾರನೊಡನೆ ಎಲ್ಲ ಕಾರ್ಯಗಳನ್ನು ಮಾಡಿ ನಿಲ್ಲದೆ ಕಾದಿದರೆ ನಿನ್ನ ಸಮಾನರು ಯಾರೂ ಇಲ್ಲ.
ಎಲ್ಲೋ ಬಂಡ ರಕ್ಕಸ. ಹ ಹ ಹ ಹ ಹ
ಕಂಡಿಯಾ? ಇಗೋ, ಈ ನನ್ನ ಕೋದಂಡ ಬಾಣವನ್ನು ಬೇಗನೆ ಪ್ರವೇಶಿಸೋಣ.
ಹ
ಇದನ್ನು ತಡೆದುಕೊಳ್ಳಲೈ ಕುರುನಾರಿಯೇ.
ಅಲಲಲ ಎಲ್ಲೋ ದುಷ್ಟ ರಕ್ಕಸ.
ಅಲಲಲಲ ಬಂಡ ದೇವಿಯೇ,
ಗರುಡನಬ್ಬರಕ್ಕೆ ಸರ್ಪವು ಈಡಾಗಿ ನಿಲ್ಲಬಹುದೇ?
ಹ.
ವಜ್ರಕ್ಕೆ ಪರ್ವತವು ಈಡಾಗುವುದೇ? ನಿಮ್ಮಂತ ಮಾರ್ಪಲವು ನನಗೆ ಈಡಾಗುವುದೇ?
ಹ. ಹ.
ಎನ್ನ ಕರದೊಳೆಪ್ಪ ಕೃಪಣ ಮುದ್ಗರ ಮುಸುಂಡಿ ಬಂಡವಾಳ ಶರಗಳಿಂದ ಹಸುವನ್ನು ಕೊಂದು ಸುರರಿಗೆ ಆನಂದವನ್ನು ಮಾಡುವೆ.
ಶಾಬಾಷ್. ಹ. ಹ. ಹ.
ಜಾಗ್ರತೆಯಿಂದ ತಾಳಿಕೊಳ್ಳಲೈ ಅಧಮ ಕರ್ಪುರರೇ.
ಭೈ ಭೈರೇ ಪರಾಂಬೆ.
ಯೋ ಬಂಡ ರಕ್ಕಸ.
ಅಲಂಬಣ್ಣ ದೇವಿ.
ಮಾಡಿ ಸುರರಿಗೆ ಗರ್ವ ಮಾಡುವೆಯಾ? ಎಲ್ಲಿ ಹೇ ಕುಲ್ಲನಾರಿಯೇ?
ಯೋ ಬಂಡ ರಕ್ಕಸ.
ಇಗೋ, ನಿಮಿಷಾರ್ಧದಲ್ಲಿ ನಿನ್ನನ್ನು ಕೊಂದು ನಮ್ಮ ರಾಕ್ಷಸಗಣಕ್ಕೆ ಅಪೂತವ ಮಾಡಿಸದಿದ್ದರೆ ಬೊಕ್ಕುಲೆ ಕಂಡುದಲ್ಲಿ ಬಿಡಾರದಲ್ಲಿ ಬಲಿಯಾದಂತೆ. ಇಗೋ, ಜಾಗ್ರತೆಯಿಂದ ಕೋದಂಡದಲ್ಲಿ ಅನೇಕ ಶೂಲಾಸ್ತ್ರಗಳನ್ನು ಇರಿಸಿರುವೆ. ಇದನ್ನು ತಾಳಿದರೆ ನೀನೇ ಸೃಷ್ಟಿಪಾಲಕಳು ನಿಜವಿರುತ್ತದೆ.
ಶಾಬಾಷ್, ಶಾಬಾಷ್.
ಸಂಖ್ಯೆಯಿಲ್ಲದೆ ಶೂಲಗಳು ಬರುವವು. ನೋಡು ನೋಡಲ ಈ ಭ್ರಷ್ಟ ಸ್ತ್ರೀಯೇ.
ಯೋ ಬಂಡ ರಕ್ಕಸ.
ಅಲಂಬಣ್ಣ ದೇವಿ.